Shivamogga ನಗರದ ಹೊಳೆ ಬಸ್ ನಿಲ್ದಾಣದ ಬಳಿ KSRTC ಬಸ್ ಒಂದು ಅಪಘಾತಕ್ಕೀಡಾಗಿದೆ. bhadravathi ಯಿಂದ shivamogga ಕ್ಕೆ ಬರ್ತಾ ಇದ್ದಂಥ KSRTC ಬಸ್ ಚಾಲಕನ ನಿಯಂತ್ರಣ ತಪ್ಪಿ ಡಿವೈಡರ್ನ ಏರಿದೆ. ಪರಿಣಾಮ ಬಸ್ಸಿನ ಮುಂಭಾಗದ ಬಾಗಿಲು ತೆರೆಯಲಾಗದೆ ಪ್ರಯಾಣಿಕರು ತುರ್ತು ನಿರ್ಗಮನ ಕಿಟಕಿಯಿಂದ ಹೊರಗೆ ಬಂದಿದ್ದಾರೆ. ಬಿಬಿ ರಸ್ತೆ ನಿವಾಸಿ ಸುಬ್ರಹ್ಮಣ್ಯ ಎನ್ನುವರು ಟಿವಿಎಸ್ ಎಕ್ಸೆಲ್ ಅಲ್ಲಿ ಹೋಗ್ತಾ ಇರುವಾಗ ಅವರಿಗೂ ಬಸ್ ತಾಗಿದ್ರಿಂದ ಸಣ್ಣ ಪುಟ್ಟ ಗಾಯಗಳಾಗಿವೆ. ಆದರೆ ಬಸ್ ಚಾಲಕನ ವರ್ತನೆ ಬಗ್ಗೆ ಪ್ರಯಾಣಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಚಾಲಕ ಪ್ರಯಾಣಿಕರನ್ನ ಅಲ್ಲೇ ಇಳಿಸಿ ನೇರವಾಗಿ ಕೆಎಸ್ಆರ್ಟಿಸಿ ಡಿಪೋಗೆ ಬಸ್ ಚಾಲನೆ ಮಾಡಿ ಹೋಗಿದ್ದಾನೆ. ಕೆಲವರಿಗೆ ಸಣ್ಣ ಪುಟ್ಟ ಗಾಯಗಳಾಗಿವೆ. ಚಾಲಕ ಕುಡಿದಿರಬಹುದು ಅಂತ ಸ್ಥಳೀಯರು ದೂರಿದ್ದಾರೆ.
ಪಟ್ಟಂತ ಹಬ್ಬ ಮಾಡ್ಬೇಡ, ಏನಕ್ಕೆ ಯಾರಿಗೆ ಏನಾಗಿಲ್ಲ, ರಿವರ್ಸ್ ತೆಗಿ, ಯಾರು ಟಾಪ್ ತೆಗಿ ಹಿಂದೆ, ಹಬ್ಬ ಮಾಡ್ಬೇಡ, ತೆಗಿ ಹಿಂದೆ, ಹಿಂದೆ ಕೆಳಗಿಳಿ.
ಅಣ್ಣ, ಓ ಅಣ್ಣ, ನಿಧಾನ ಕೊಡಿ.
ಹೋಗು, ಹೋಗು.
<laughs> bhadravathi ಯಿಂದ shivamogga ಕ್ಕೆ ಬರ್ತಾ ಇರಬೇಕಾದ್ರೆ ಸೇತುವೆ ದಾಟಿದ ನಂತರವೇ ಆ ಬಸ್ ಮುಂದೆ ಸಾಗಿ ಬಸ್ ನಿಲ್ದಾಣಕ್ಕೆ ಹೋಗಬೇಕಾಗಿತ್ತು. ಆದರೆ ಡಿವೈಡರ್ ಬಳಿ ಆ ಬಸ್ ತಿರುಗುವಾಗ ಆ ಡಿವೈಡರ್ಗೆ ಡಿಕ್ಕಿ ಹೊಡೆದಿದೆ, ಕಂಬಕ್ಕೆ ಡಿಕ್ಕಿ ಹೊಡೆದಿದೆ. ಆ ಸಂದರ್ಭದಲ್ಲಿ ಮುಂಭಾಗದ ಡೋರನ್ನು ತೆಗಲಿಕ್ಕೆ ಸಾಧ್ಯವಾಗಿಲ್ಲ. ಪ್ರಯಾಣಿಕರೆಲ್ಲರೂ ತುರ್ತು ನಿರ್ಗಮನದಿಂದ ಹೊರಗೆ ಇಳಿದಿದ್ದಾರೆ ಮತ್ತು ಆ ಸಂದರ್ಭದಲ್ಲಿ ಚಾಲಕ ವಾಹನವನ್ನು ಅಲ್ಲೇ ನಿಲ್ಲಿಸ್ತೇನೆ ಡಿಪೋಗೆ ತೆಗೆದುಕೊಂಡು ಹೋಗಿದ್ದಾರೆ. ಹಾಗಾಗಿ ಅದು ಏನು ಕಾರಣ, ಯಾಕೆ ಹಂಗಾಯ್ತು, ಚಾಲಕ ನಿರ್ಲಕ್ಷ್ಯ ಕಾರಣನ ಮತ್ತೊಂದು ಏನು ಅಂತೇಳಿ ಗಮನಿಸಬೇಕಾಗಿದೆ. ಬಟ್ ಇಲ್ಲಿ ಗಮನಿಸಬೇಕಾದಂತ ಇನ್ನೊಂದು ಅಂಶ ಏನಂದ್ರೆ, ಈ ಮಾರ್ಗಕ್ಕೆ ಬರುವಾಗ ವಾಹನಗಳಿಗೆ ಎರಡು ಸೇತುವೆ ಇದೆ. ಒಂದು ಸೇತುವೆಯನ್ನ ಏಕಮುಖ ಸಂಚಾರವನ್ನು ಮಾಡಲಾಗಿದೆ, ಅಲ್ಲಿ ಭಾರಿ ವಾಹನಗಳ ಸಂಚಾರ ಅವಕಾಶ ಇಲ್ಲ. ಹಾಗಾಗಿ ಭಾರಿ ವಾಹನಗಳು ಅಂದ್ರೆ ಬಸ್ ಮತ್ತೆ ಲಾರಿಗಳು ಹೊಸ ಸೇತುವೆ ಮೇಲೆ ಮಾತ್ರ ಬರಬೇಕಾಗಿದೆ. ಹೊಸ ಸೇತುವೆಗೆ ಬಂದು ಎಡಕ್ಕೆ ತಿರುಗಿ ಆ ಹಳೆ ಸೇತುವೆ ಯಾವ ರಸ್ತೆಗೆ ಬರುತ್ತೋ ಆ ರಸ್ತೆಗೆ ತಿರುಗಬೇಕಾಗಿದೆ. ಹಾಗಾಗಿ ಇದೊಂದು ವೃತ್ತದಲ್ಲಿ ಒಂದು ಸಮಸ್ಯಾತ್ಮಕ ವೃತ್ತವಾಗಿದೆ ಇದು. ಆ ಬಸ್ಸು ಅಲ್ಲಿ ಬರ್ತಾ ಇರಬೇಕಾದ್ರೆ ಮತ್ತೆ ಎಡಕ್ಕೆ ತಿರುಗಿ ಮುಖ್ಯ ಏನು ಹೋಗ್ಬೇಕಾದಂತ ರಸ್ತೆ ಇರಬೇಕಾದ್ರೆ ಎದುರಿಗೆ ಬರ್ತಾ ಇದ್ದ ವಾಹನಗಳು ಹಳೆ ಸೇತುವೆಯಲ್ಲಿ ಹೋಗ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇರ್ತವೆ. ಆ ಸಂದರ್ಭದಲ್ಲಿ ಇಂಥ ಒಂದು ಗಲಿಬಿಲಿ ಅಲ್ಲಿ ಯಾವಾಗಲೂ ನಡೀತಾನೆ ಇರುತ್ತೆ ಮತ್ತೆ ಹಲವು ಅಪಘಾತಗಳು ಸಹ ಈ ಜಾಗದಲ್ಲಿ ಸಂಭವಿಸಿದೆ. ಹಾಗಾಗಿ ಈಗೇನು ಶಂಕರ ಮಠದಲ್ಲಿ ಒಂದು ಸಿಗ್ನಲ್ ಹಾಕಿದ್ದಾರೆ, ಆದರೆ ಸೇತುವೆ ದಾಟಿದ ನಂತರ ಎರಡೂ ಸೇತುವೆ, ಈಗ ಹಳೆ ಸೇತುವೆ ಮೇಲೆ ಏಕಮುಖ ಸಂಚಾರ ಇದೆ, ಕಾರುಗಳು ಮತ್ತು ಬೈಕ್ಗಳು ಮಾತ್ರ ಆ ಆ ಸೇತುವೆ ಮೇಲೆ ಹೋಗ್ತವೆ. ಆದ್ರೆ ಉಳಿದ ಭಾರಿ ವಾಹನಗಳು ಹೊಸ ಸೇತುವೆ ಮೇಲೆ ಬಂದು ಈ ಹಳೆ ಸೇತುವೆ ಇರುತ್ತೆ ಆ ಮಾರ್ಗಕ್ಕೆ ಸೇರಿ ಮತ್ತೆ ಮುಂದಕ್ಕೆ ಹೋಗಬೇಕಾಗಿದೆ. ಅಲ್ಲಿ ಎಡಕ್ಕೆ ತಿರುಗುವಂತ ಸಂದರ್ಭದಲ್ಲಿ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಬಳಿಯಿಂದ ಬರ್ತಕ್ಕಂಥ ವಾಹನಗಳು, ಓಲ್ಡ್ ಪೋಸ್ಟ್ ಆಫೀಸ್ ರಸ್ತೆಯಿಂದ ಬರ್ತಕ್ಕಂಥ ವಾಹನಗಳು, ಈ ಕಡೆ ಗುಂಡಪ್ಪ ಶೆಡ್ನಿಂದ ಬರ್ತಕ್ಕಂಥ ವಾಹನಗಳು, ಹಳೆ ಸೇತುವೆ ಮೇಲೆ ಹೋಗುವಂಥ ವಾಹನಗಳು ಮತ್ತು ಹೊಸ ಸೇತುವೆ ಮೇಲೆ ಬರ್ತಕ್ಕಂಥ ವಾಹನಗಳು, ಎಲ್ಲಾ ವಾಹನಗಳು ಸಹ ಈ ವೃತ್ತದಲ್ಲೇ ಬಂದು ಸೇರ್ತವೆ. ಹಾಗಾಗಿ ಇಲ್ಲಿ ಒಂದು ರೀತಿಯಲ್ಲಿ ಸಂಚಾರಕ್ಕೆ ಬಹಳ ಅಡಚಣೆ ಇದೆ ಈ ಈ ಇದೊಂದು ಪಾಯಿಂಟ್ನಲ್ಲಿ. ಹಾಗಾಗಿ ಈ ಪಾಯಿಂಟ್ ಅನ್ನ ಹೇಗೆ ನಿರ್ವಹಣೆ ಮಾಡಬೇಕು ಅಂತ ಹೇಳಿ ಇನ್ನೂ ಸಹ ಸ್ಥಳೀಯ ಆಡಳಿತಗಾರರಿಗೆ ಇನ್ನೂ ತೋಚಿಲ್ಲ ಅಂತ ಕಾಣುತ್ತೆ. ಇಂಥ ಅಪಘಾತಗಳೇನಿದೆ, ಹೊಸ ಸೇತುವೆ ಮೇಲೆ ಬಂದಂತ ವಾಹನ ನಂತರ ಎಡಕ್ಕೆ ತಿರುಗುವಾಗ ಸಂದರ್ಭದಲ್ಲಿ ಎದುರಿನಿಂದ ಬರ್ತಕ್ಕಂಥ ವಾಹನಗಳನ್ನ ಎಲ್ಲವನ್ನು ನಿವಾರಿಸಿ ಹೋಗಬೇಕಾಗಿದೆ. ಅಂತ ಸಂದರ್ಭದಲ್ಲಿ ಗಲಿಬಿಲಿ ಆದ್ರೆ ಡಿವೈಡರ್ಗೆ ಡಿಕ್ಕಿ ಆಗಬೇಕಾಗಿದೆ. ಇದು ಮೊದಲನೇ ವಾಹನ ಅಲ್ಲ ಡಿವೈಡರ್ಗೆ ಡಿಕ್ಕಿ ಆಗಿರೋದು. ಈ ರೀತಿ ಹಲವು ಘಟನೆಗಳು ಇದೇ ಜಾಗದಲ್ಲಿ ಸಂಭವಿಸಿದೆ. ಹಾಗಾಗಿ ಈ ಭಾಗದಲ್ಲಿ ಸಂಚಾರ ಸುಗಮವಾಗಿ ನಡೆಯುವಂತೆ ಮಾಡಲಿಕ್ಕೆ ಸ್ಥಳೀಯ ಆಡಳಿತಗಾರರು ಏನಾದರೂ ಒಂದು ವ್ಯವಸ್ಥೆ ಮಾಡಲೇಬೇಕಾಗಿದೆ. ಪೊಲೀಸ್ ಇಲಾಖೆಯು ಸಹ, ಸಂಚಾರಿ ಪೊಲೀಸ್ ಅವರು ಸಹ ಇಲ್ಲಿ ಸುಗಮವಾಗಿ ವಾಹನ ಸಂಚಾರ ಆಗಬೇಕು ಅಂದ್ರೆ ಏನಾದರೂ ಒಂದು ವ್ಯವಸ್ಥೆ ಮಾಡಬೇಕಾಗಿದೆ. ಗುಂಡಪ್ಪ ಶೆಡ್ನಿಂದ ಬರ್ತಕ್ಕಂಥ ವಾಹನಗಳು ನೇರವಾಗಿ ಬಿ ಎಚ್ ರಸ್ತೆಗೆ ಸಂಪರ್ಕ ಮಾಡಬೇಕಾದ್ರೆ ಕೆಲವು ವಾಹನಗಳು ಬಿ ಎಚ್ ರಸ್ತೆ ಹೋಗಬೇಕಾಗತ್ತೆ, ಕೆಲವು ವಾಹನಗಳು ಕೋಟೆ ಭಾಗಕ್ಕೆ ಹೋಗಬೇಕಾಗತ್ತೆ, ಇನ್ನು ಕೆಲವು ವಾಹನಗಳು ಹೊಸ ಸೇತುವೆ ಹಳೆ ಸೇತುವೆ ಮೇಲೆ ಹೋಗಬೇಕಾಗತ್ತೆ. ಆದರೆ ಇಲ್ಲಿ ಎದುರಿಂದಲೂ ಸಹ ಎದುರುಗಡೆಯಿಂದಲೂ ಸಹ ವಾಹನಗಳು ಬರ್ತಾ ಇರುತ್ತೆ. ಹಾಗಾಗಿ ಈ ಜಾಗದಲ್ಲಿ ಒಂದು ಸಮಸ್ಯಾತ್ಮಕವಾದಂಥ ಒಂದು ಟ್ರಾಫಿಕ್ ಪ್ರಾಬ್ಲಮ್ ಇದೆ. ಈ ಪ್ರಾಬ್ಲಮ್ ಅನ್ನ ಸ್ಥಳೀಯ ಆಡಳಿತ, ಸ್ಥಳೀಯ ಅಧಿಕಾರಿಗಳು, ಸಂಚಾರಿ ಪೊಲೀಸ್ ಯಾವ ರೀತಿ ನಿರ್ವಹಣೆ ಮಾಡ್ತಾರೆ ಮುಂದಿನ ದಿನಗಳಲ್ಲಿ ನೋಡಬೇಕಾಗಿದೆ. ಈ ಬಸ್ಸು ಅಲ್ಲಿ ಎಡಭಾಗಕ್ಕೆ ಸಂಚಾರ ಮಾಡಬೇಕಾದ್ರೆ ಅಲ್ಲಿ ಎದುರುಗಡೆ ವಾಹನ ಇದ್ರೆ ದಿಢೀರನ್ನೇ ತಿರುಗಿಸ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ ಅಲ್ಲಿ ಬಸ್ಸು ಅಥವಾ ಲಾರಿ ಆ ಮಾರ್ಗದಲ್ಲಿ ಬರ್ತಾ ಇರಬೇಕಾದ್ರೆ. ಆದ್ರೆ shivamogga ನಗರದಲ್ಲಿ ಲಾರಿಗಳ ಸಂಚಾರಕ್ಕೆ ತಡೆ ಇದೆ, ಲಾರಿಗಳು ಬರೋ ಹಾಗಿಲ್ಲ, ಒಳಗೆ ಬೈಪಾಸ್ ಮೂಲಕ ಹೋಗ್ಬೇಕು. ಆದ್ರೆ ಬಸ್ಸುಗಳು ಬರ್ತವೆ, ಸಿಟಿ ಬಸ್ಗಳು ಓಡಾಡ್ತವೆ. ಹಾಗಾಗಿ ಈ ಮಾರ್ಗದಲ್ಲಿ ಏನು ಟ್ರಾಫಿಕ್ ಸಮಸ್ಯೆ ಇದೆ, ಈ ಟ್ರಾಫಿಕ್ ಸಮಸ್ಯೆಯನ್ನ ಗಂಭೀರವಾಗಿ ಪರಿಗಣಿಸಿ ಅದನ್ನ ನೋಡಬೇಕಾಗಿದೆ, ಆ ಸಮಸ್ಯೆಯನ್ನ ಬಗೆಹರಿಸಬೇಕಾಗಿದೆ. ಈಗ ಅಂಥದ್ದೇ ಒಂದು ಘಟನೆ ಸಂಭವಿಸಿದೆ. ಹೊಸ ಸೇತುವೆ ಮೇಲಿಂದ ಬಂದಂತ K S R T C bus ನಂತರ ಎಡಕ್ಕೆ ತಿರುಗಿ ಬಿ ಎಚ್ ರಸ್ತೆಗೆ ಹೋಗ್ಬೇಕಾದ್ರೆ ತಿರುಗಕ್ಕಾಗಿಲ್ಲ ಅಲ್ಲಿ. ಆಗ ಡಿವೈಡರ್ಗೆ ಡಿಕ್ಕಿ ಹೊಡೆದಿದ್ದಾರೆ. ಅಲ್ಲಿ ಒಂದು ಬೈಕ್ ಸಹ ಬರ್ತಾ ಇತ್ತು, ಒಂದು ದ್ವಿಚಕ್ರ ವಾಹನ ಬರ್ತಾ ಇತ್ತು. ಆ ವಾಹನ ಸವಾರನಿಗೂ ಸಹ ಸಮಸ್ಯೆ ಆಗಿದೆ, ಗಾಯ ಗಾಯಗಳಾಗಿದೆ. ಇನ್ನು ಆ ಡೋರ್ ಜಾಮ್ ಆಗಿ ಪ್ರಯಾಣಿಕರು ಸಹ ಕೆಳಗೆ ಇಳಿಲಿಕ್ಕೆ ಆಗಿಲ್ಲ. ಹಾಗಾಗಿ ಇಂತಹ ಸಮಸ್ಯೆಯನ್ನ ಸಮರ್ಪಕವಾಗಿ ನಿರ್ವಹಣೆ ಮಾಡಬೇಕಾಗಿದೆ. ಇದೊಂದು ಜಾಗ ಹೊಳೆ ಬಸ್‌ಸ್ಟಾಪ್ ಏನ್ ಜಾಗ ಇದೆ, ಹೊಳೆ ಬಸ್ ಸ್ಟಾಪ್ನಲ್ಲಿ ಅಲ್ಲಿ ಮೂರು ಒಂದು ಎರಡು ಮೂರು ಈ ಕೋಟೆ ಬ ಕೋಟೆಯಿಂದ ಬರ್ತಕ್ಕಂಥ ಒಂದು ರಸ್ತೆ, ಪೋಸ್ಟ್ ಹಳೆ ಪೋಸ್ಟ್ ಆಫೀಸ್ ರಸ್ತೆ, ಬಿ ಎಚ್ ರಸ್ತೆ, ಹೊಸ ಸೇತುವೆ ರಸ್ತೆ, ಹಳೆ ಸೇತುವೆ ರಸ್ತೆ, ಒಟ್ಟು ಐದರಿಂದ ಆರು ರಸ್ತೆಗಳು ಈ ಪಾಯಿಂಟಲ್ಲಿ ಸೇರುತ್ತೆ ಬಂದು. ಹಾಗಾಗಿ ಇಲ್ಲಿ ಟ್ರಾಫಿಕ್ ಸಮಸ್ಯೆಯನ್ನ ಸುಗಮವಾಗಿ ಮಾಡಬೇಕಾದಂಥ ಜವಾಬ್ದಾರಿ ಸ್ಥಳೀಯ ಆಡಳಿತದಾಗಿದೆ.
ಪಟ್ಟ ಹಬ್ಬ ಮಾಡ್ಬೇಡ, ಏನಕ್ಕೆ ಯಾರಿಗೇನಿಲ್ಲ, ರಿವರ್ಸ್ ತೆಗಿ. ನಾನು ಟಾಪ್ ತೆಗಿ ಹಿಂದೆ, ಹಬ್ಬ ಮಾಡ್ಬೇಡ, ತೆಗಿ ಹಿಂದೆ, ಇನ್ನ ಕೆಳಗಿಳಿ.
ಅಣ್ಣ, ಓ ಅಣ್ಣ ನಿಧಾನ ಕೊಡಿ.
ವಾಹನ ಚಾಲಕ ಕುಡಿದಿದ್ದಾನೆ ಅಂತೇಳಿ ಸ್ಥಳೀಯರು ಆರೋಪ ಮಾಡ್ತಿದ್ದಾರೆ. ಅದು ಎಷ್ಟು ಸತ್ಯನೋ ಎಷ್ಟು ಸುಳ್ಳೋ ಗೊತ್ತಿಲ್ಲ. ಆದರೆ ವಾಹನ ಚಾಲಕ ಕುಡಿದಿರೋದ್ರ ಬಗ್ಗೆ ಯಾವುದೇ ಸತ್ಯಾಂಶಗಳಿಲ್ಲ ಮತ್ತು ಯಾವುದೇ ದಾಖಲೆಗಳಿಲ್ಲ. ಅದು ಪರೀಕ್ಷೆಯ ನಂತರ ಪ್ರೂವ್ ಆಗಬೇಕಾಗಿದೆ. ವೈದ್ಯಕೀಯ ಪರೀಕ್ಷೆಯ ನಂತರವೇ ಅವ್ರು ಏನಿದ್ದಾರೆ, ಯಾವ ರೀತಿ ಇದೆ ಅವ್ರ ಪರಿಸ್ಥಿತಿ ಅನ್ನೋದು ತನಿಖೆಯ ನಂತರವೇ ಗೊತ್ತಾಗಬೇಕಾಗಿದೆ. ಆದರೆ ಇಂಥ ಸಂದರ್ಭದಲ್ಲಿ ಜಾಗರೂಕತೆಯಿಂದ ಚಾಲನೆ ಮಾಡಬೇಕು. ಇಂಥ ಟ್ರಾಫಿಕ್ ಸಮಸ್ಯೆ ಇರ್ತಕ್ಕಂಥ ಇಂಥ ಪಾಯಿಂಟ್ಗಳಲ್ಲಿ ಹುಷಾರಾಗಿ ಚಾಲನೆ ಮಾಡಬೇಕು ಅನ್ನೋದು ಎಲ್ಲ ಸಾರ್ವಜನಿಕರ ಆಶಯ ಆಗಿದೆ.